ನನ್ನ ಜೊತೆಗೆ ನೀವು ಸಹ ಧ್ವನಿಗೂಡಿಸ್ರಿ. ಬಿದಿರು ನಾನಾರಿಗಲ್ಲಾದವಳು, ಬಿದಿರು ಬಿದಿರು ನಾನಾರಿಗಲ್ಲಾದವಳು. ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಹುಟ್ಟುತ್ತ ಹುಲ್ಲಾದೆ ಬೆಳೆಯುತ್ತ ಮರವಾದೆ, ಸುಂದರ ಸ್ತ್ರೀಯರಿಗೆ ಕೇರುವ ಮರವಾದೆ, ಕೇರುವ ಮರವಾದೆ, ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು. ಮುದುಕಗೆ ಬಡಿಗ್ಯಾದೆ ಮುತ್ಯಾಗ ಬೆತ್ತವಾದೆ, ಮುದುಕಗೆ ಬಡಿಗ್ಯಾದೆ ಮುತ್ಯಾಗ ಬೆತ್ತವಾದೆ, ದೊಡ್ಡ ದೊಡ್ಡ ಮಹಾತ್ಮಾರ, ದೊಡ್ಡ ದೊಡ್ಡ ಮಹಾತ್ಮಾರ ಕೈಯೊಳಗ ಬೆತ್ತವಾದೆ, ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು, ಬಿದಿರು ನಾನಾರಿಗಲ್ಲಾದವಳು. ಅಂಬಿಗಗೆ ಕೋಲಾದೆ ದಂಡಿಗಿ ನಾನಾದೆ, ಅಂಬಿಗಗೆ ಅಂಬಿಗಗೆ ಕೋಲಾದೆ ದಂಡಿಗಿ ನಾನಾದೆ, ನೀಟುಳ್ಳ ಹುಡುಗರಿಗೆ ಬೇಟೆಯ ಬಡಿಗಾದೆ, ನೀಟುಳ್ಳ ಹುಡುಗರಿಗೆ ಬೇಟೆಯ ಬಡಿಗಾದೆ, ನಾನಾರಿಗಲ್ಲಾದವಳು. ಪಲ್ಲಕ್ಕಿ ದಂಡಿಗೆಯಾದೆ ಪತ್ರಿಗೆ ಬುಟ್ಟಿಯಾದೆ, ಪಲ್ಲಕ್ಕಿ ದಂಡಿಗೆಯಾದೆ ಪತ್ರಿಗೆ ಬುಟ್ಟಿಯಾದೆ, ಎಲ್ಲಮ್ಮನ ಗುಡ್ಡದೊಳಗೆ, ಎಲ್ಲಮ್ಮನ ಗುಡ್ಡದೊಳಗೆ ಆಡ್ಲಿಗಿ ನಾನಾದೆ, ನಾನಾರಿಗಲ್ಲ.
ಅದರುದ್ದ ಬೆಳೆದಿದ್ದೆ. ತಿಪ್ಪೆಯ ತೆಳಗಿದ್ದೆ, ಅದರುದ್ದ ಬೆಳೆದಿದ್ದೆ. ಸಿದ್ದರಾಮೇಶ್ವರನಿ ಏನಂದಿ ಕೋಲಾದೆ, ಸಿದ್ದರಾಮೇಶ್ವರನಿ ಏನಂದಿ ಕೋಲಾದೆ, ನಾನಾರಿಗಲ್ಲದವಳು ಬೀದಿಯು ನಾನ. ದೇಶದೊಳು ಶಿಶುನಾಳ ಈಶನ ಮಠದೊಳಗೆ, ದೇಶದೊಳು ಶಿಶುನಾಳ ಈಶನ ಮಠದೊಳಗೆ, ಸಾಧುರ ಕೈಯೊಳಗೆ, ಸಾಧುರ ಕೈಯೊಳಗೆ ಏಕದಾರಿ ಕೊಳವೆಯಾದೆ ನಾನಾರಿಗಲ್ಲ.
ಒಟ್ಟು ಎಲ್ಲಾರು ಧ್ವನಿ ಬರ್ಬೇಕು, ಎಲ್ಲಾರ್ದು. ಓ ಉಳಿಸೋಣ, ಗಿಡಗಳ ಬೆಳೆಸೋಣ, ನಾಡನ್ನು ಉಳಿಸೋಣ, ಮನುಕುಲಕ್ಕೆ ಸಾರೋಣ, ಜಾಗೃತಿಯ ಹೊಂದೋಣ. ಮನುಕುಲಕ್ಕೆ ಸಾರೋಣ, ಜಾಗೃತಿಯ ಹೊಂದೋಣ. ಗಿಡಗಳ ಬೆಳೆಸೋಣ, ನಾಡನ್ನು ಉಳಿಸೋಣ, ಮನುಕುಲಕ್ಕೆ ಸಾರೋಣ, ಜಾಗೃತಿಯ ಹೊಂದೋಣ. ಓ ಹೋ ಹೋ ಹೋ.
ಹೊಗೆರಹಿತ ಯಂತ್ರಗಳ ನಿರ್ಮಾಣ ಮಾಡೋಣ. ಹೊಗೆರಹಿತ ಯಂತ್ರಗಳ ನಿರ್ಮಾಣ ಮಾಡೋಣ. ಶಬ್ದ ಮಾಲಿನ್ಯ ತಡಗಟ್ಟಿ ಪರಿಸರ ಪ್ರೇಮವ ಮೆರೆಯೋಣ. ಇನ್ನೊಂದೇನಂದ್ರ ಹಾಡು ಹಾಡ್ಬೇಕಾರ ಓ ಆ, ಎಸ್, ಇನ್ನೊಂದ್ ಸ್ವಲ್ಪ ಅದ್ರಾಗ ಒಂದ್ ಸ್ವಲ್ಪ. ನೀವು ಈ ಸಾಲಿನ ಹೇಳ್ರಿ ನೋಡ. ಜೋರಣ್ಣ ನೀವ ನಿಮ್ದ ಅಲ್ಲ, ನಿಮ್ ಧ್ವನಿ ಇದ್ರಕಿನ ಸಹಿತ. ಎಸ್. ಓ, ನಿಮ್ಕಿನ ಜೋರ್ ಅಂತ. ಈ ಸಲಕ್ಕೆ ಎಲ್ಲಾರು ಹೇಳ್ತೀರಿ. ಗಿಡಗಳ ಬೆಳೆಸೋಣ, ನಾಡನ್ನು ಉಳಿಸೋಣ. ಇನ್ನ ಜೋರು. ಗಿಡಗಳ ಬೆಳೆಸೋಣ, ನಾಡನ್ನು ಉಳಿಸೋಣ. ಮನುಕುಲಕ್ಕೆ ಸಾರೋಣ, ಜಾಗೃತಿಯ ಹೊಂದೋಣ. ಮನುಕುಲಕ್ಕೆ ಸಾರೋಣ, ಜಾಗೃತಿಯ ಹೊಂದೋಣ.
ಓ.